ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ನೀವು ನೋಡ್ತಾ ಇದ್ರ Oneindia Kannada YouTube channel, ನಾನು ರಶ್ಮಿ. ಫ್ರೆಂಡ್ಸ್, ಮುಸ್ಸಂಜೆಯ ವೇಳೆ ಈ ಕೆಲ್ಸಗಳನ್ನ ದಯವಿಟ್ಟು ಮಾಡ್ಲೇಬೇಡಿ. ಕಷ್ಟಗಳು ಬಂದೇ ಬರುತ್ತವೆ, ಹೌದಾ ಅಂತ ನೀವು ತಲೆಕೆಡಿಸ್ಕೋಬೇಡಿ. ಯಾವ ಕೆಲಸ ಎಲ್ಲ ಮಾಡಬಾರ್ದು ಅಂತ ನಾನ್ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಂಬಿಡಿ. ಅದೃಷ್ಟ ದೇವತೆಗಳಾದ ಅಷ್ಟ ಲಕ್ಷ್ಮಿಗಳು ಮನೆಯಲ್ಲಿರ್ಬೇಕಾದ್ರೆ ನಮ್ಮ ಆಚಾರ ವಿಚಾರಗಳು ಸರಿಯಾಗಿರ್ಬೇಕು. ನಿತ್ಯನೂ ಕೆಟ್ಟ ಶಬ್ದಗಳ ಬೈಗುಳ, ಹೊತ್ತಲದ ಹೊತ್ನಲ್ಲಿ ಮಾಡುವ ಕೆಲ್ಸಗಳಿಂದ ನಮ್ಮ ಸಂಪತ್ತು ಕರಗಿ ಹೋಗುತ್ತವೆ. ಹಿಂದೂ ಧರ್ಮ ಗ್ರಂಥದ ಪ್ರಕಾರ ಜೀವನದಲ್ಲಿ ಆರೋಗ್ಯ ಮತ್ತು ಸಂತೋಷದ ಜೀವನ ನಡೆಸೋಕೆ ಕೆಲವು ನಿಯಮಗಳನ್ನ ಪಾಲಿಸಬೇಕು. ಅದರಲ್ಲೂ ಸಾಯಂಕಾಲ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಕೆಲ ಕೆಲಸಗಳನ್ನ ಮಾಡ್ಲೇಬಾರ್ದು. ಇನ್ನು ಮುಸ್ಸಂಜೆಯ ಸಮಯದಲ್ಲಿ ಕೆಟ್ಟ ಶಬ್ದಗಳನ್ನ ಬಳಸಿ ಕಿತ್ತಾಡಬಾರ್ದು. ಆ ವೇಳೆ ದೇವರ ಜಪ ತಪಗಳು ನಡಿಬೇಕು. ಸಂಜೆ ಸಮಯದಲ್ಲಿ ಗಲಾಟೆ ನಡೀತಿದ್ರೆ ಆ ಮನೆಗೆ ದಾರಿದ್ರ್ಯ ಬರೋದು ಖಂಡಿತ. ಸಂಜೆ ಸಮಯದಲ್ಲಿ ನೆಲವನ್ನ ತೊಳೆಯೋದು ಅಥವಾ ಗುಡಿಸುವ ಕೆಲಸಕ್ಕೆ ಹೋಗ್ಬಾರ್ದು. ಇದರಿಂದ ಮನೆಯಲ್ಲಿ ಲಕ್ಷ್ಮಿ ನೆಲೆಸೋದಿಲ್ಲ ಅಂತಾರೆ. ಕೆಲವರು ಇದನ್ನ ಮೂಢನಂಬಿಕೆ ಅಂತ ಕೂಡ ಹೇಳ್ಬೋದು. ಆದ್ರೆ ಶಾಸ್ತ್ರದ ಪ್ರಕಾರ ಸಂಧ್ಯಾ ಕಾಲವು ಲಕ್ಷ್ಮಿ ಪೂಜೆಗೆ ಸೂಕ್ತ. ಆ ಸಮಯದಲ್ಲಿ ಮನೆಯನ್ನ ಸ್ವಚ್ಛಗೊಳಿಸ್ತಾ ಇದ್ರೆ ಧನಾತ್ಮಕ ಶಕ್ತಿಯು ನಾಶವಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಮುಸ್ಸಂಜೆಯ ಸಮಯದಲ್ಲಿ ಲಕ್ಷ್ಮಿ ಧರೆಗಿಳಿತಾಳೆ ಅಂತ ಹೇಳ್ತಾರೆ. ಇಂತಹ ಸಮಯದಲ್ಲಿ ಯಾವುದೇ ಒಂದು ಕೆಟ್ಟ ಚಟುವಟಿಕೆಗಳು ನಡಿಬಾರ್ದು. ಲಕ್ಷ್ಮಿ ಮುನಿಸ್ಕೋತಾಳೆ, ಹಾಗೆ ಇದರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ತಲೆದೋರುತ್ತೆ ಅಂತ ಹೇಳ್ತಾರೆ. ಇದಲ್ಲದೆ ಮುಸ್ಸಂಜೆಯ ಸಮಯದಲ್ಲಿ ಮಲಗಬಾರ್ದು. ಮಲಗಿದ್ರೆ ಮನಸ್ಸು ಮತ್ತು ನೆನಪಿನ ಶಕ್ತಿ ದುರ್ಬಲಗೊಳ್ಳುತ್ತೆ. ಅಲ್ಲದೆ ಸ್ಥೂಲ ಕಾಯದಿಂದ ಆರೋಗ್ಯ ಸಮಸ್ಯೆಗೆ ಒಳಗಾಗಬೇಕಾಗತ್ತೆ. ಮುಸ್ಸಂಜೆಯ ಸಮಯದಲ್ಲಿ ತುಳಸಿ, ದೂರ್ವೆ ಮತ್ತು ಇನ್ನಿತರ ಸಸ್ಯಗಳ ಎಲೆಗಳನ್ನ ಕೀಳಬಾರ್ದು. ಇದರಿಂದ ವ್ಯಕ್ತಿಯ ಮನೆಗೆ ಬಡತನ ಮತ್ತು ಶಾಪ ತಗಲೋದು ಗ್ಯಾರಂಟಿ. ಮುಸ್ಸಂಜೆಯ ನಂತರ ಎಲೆಗಳನ್ನ ಕಿತ್ರೆ ಆ ಸಸ್ಯವನ್ನ ನಿರ್ಜೀವಗೊಳಿಸಿದಂತೆ ಅಂತ ವಿಜ್ಞಾನ ಹೇಳುತ್ತೆ. ಸೊ ಫ್ರೆಂಡ್ಸ್, ಕೇಳಿಸ್ಕೊಂಡ್ರಲ್ಲ, ಮುಸ್ಸಂಜೆಯ ಹೊತ್ನಲ್ಲಿ ಯಾವತ್ತು ಇಂಥ ಕೆಲ್ಸಗಳನ್ನ ಮಾಡಬೇಡಿ ದಯವಿಟ್ಟು. ಯಾಕಂದ್ರೆ ಇಂಥ ಕೆಲ್ಸ ಮಾಡೋರ ಮನೆಗಳಲ್ಲಿ ದಾರಿದ್ರ್ಯ ಬರೋದು ಖಂಡಿತ ಅಂತ ಶಾಸ್ತ್ರ ಹೇಳುತ್ತೆ. ಹಾಗೆ ಇದನ್ನ ನಂಬೋದು ಬಿಡೋದು ನಿಮಗ್ ಬಿಟ್ಟದ್ದು. ಆದ್ರೆ ಮುಸ್ಸಂಜೆ ಹೊತ್ನಲ್ಲಿ ಯಾವ್ದೆಲ್ಲ ಕೆಲ್ಸ ಮಾಡಬಾರ್ದು, ಯಾವ್ದು ಒಳ್ಳೇದಲ್ಲ ಅಂತ ನಿಮ್ಗೆ ತಿಳಿಸೋ ಒಂದು ಚಿಕ್ಕ ಪ್ರಯತ್ನವನ್ನ ನಾನ್ ಮಾಡಿದೀನಿ. ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ಹಾಗೆ ಇಂಥದ್ದೇ ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.